R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ಎರಡು ಸಾವಿರದ ಇಪ್ಪತ್ನಾಲ್ಕರ ನೇಮಕಾತಿ ಯಾವಾಗ ಅಂತೇಳಿ ಭಾಳಷ್ಟು ಜನ ನನ್ನ ಕಮೆಂಟ್ ಮಾಡಿದರು. ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮತ್ತು ಇದರೊಂದಿಗೆ ನಾನು ಈ ವರ್ಷ ಏನು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಏನಾದರೂ ಪಿ ಯು ನೇಮಕಾತಿ ನಡೆದಿದ್ದೇ ಆಗಿತ್ತು ಅಂತಂದರೆ ಎಷ್ಟು ಹುದ್ದೆಗಳು ಖಾಲಿ ಖಾಲಿ ಇರ್ಬೋದು, ಎಷ್ಟು ಹುದ್ದೆಗಳನ್ನು ಅವ್ರು ಕಾಲ್ ಮಾಡ್ಬೋದು ಅನ್ನುವಂಥ ಒಂದು ಅಂದಾಜನ್ನು ನಿಮಗೆ ಹೇಳ್ತಾ ಬರ್ತೀನಿ ಅಂತ. ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ನಾನು ಗ್ರೂಪಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಲಿಂಕ್, ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇದ್ದರೂ ಜಾಯ್ನ್ ಆಗ್ಬೋದು. ಯಾಕಂತಂದರೆ ಏನೇ ಅಪ್ಡೇಟ್ ಇದ್ದರೂ ಅಲ್ಲಿ ನಾವು ಅಪ್ಡೇಟ್ ಮಾಡ್ತಾ ಬರ್ತೀವಿ. ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಬರೋದಾಗಿತ್ತು ಅಂತಂದರೆ ಪಿ ಯು ಎರಡು ಸಾವಿರದ ಇಪ್ಪತ್ನಾಲ್ಕರ ನೇಮಕಾತಿ ಯಾವಾಗ, ಯಾಕಂತಂದರೆ ಭಾಳಷ್ಟು ಜನರು ಈ ಒಂದು ನೇಮಕಾತಿ ಪ್ರಕ್ರಿಯೆಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಎರಡು ಸಾವಿರದ ಹದಿನೈದಕ್ಕೆ ಒಂದು ಸಾರಿ ಕಾಲ್ ಮಾಡಿದರು. ಓಕೆ, ಎರಡು ಸಾವಿರದ ಹದಿನೈದಕ್ಕೆ ಕಾಲ್ ಮಾಡಿ ಅದನ್ನು ಎಕ್ಸ್ಟೆನ್ಷನ್ ಮಾಡಿ ಎರಡು ಸಾವಿರದ ಹದಿನಾರು ಹದಿನ ಹದಿನೇಳರವರೆಗೆ ಅಪ್ಲಿಕೇಶನ್ಸ್ ಕೊಟ್ಟು ನಂತರ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. ಅದಾದ ನಂತರ ಇಲ್ಲಿವರೆಗೂ ಅಂದರೆ ಸುಮಾರು ಒಂಬತ್ತು ವರ್ಷ ಆಯಿತು, ಪಿ ಯು ನೇಮಕಾತಿ ನಡೆದೇ ಇಲ್ಲ. ಓಕೆ, ಹೀಗಾಗಿ ಇಲ್ಲೇ ಏನಾಗಿದೆ ಅಂತಂದರೆ ಸರ್ಕಾರಗಳು ಸಹಿತ ಕನ್ಫ್ಯೂಷನ್ದಲ್ಲಿದೆ. ತಮ್ಗೆ ಗೊತ್ತಿರುವ ಹಾಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಆರ್ಥಿಕ ಇಲಾಖೆಯವರು ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳ ಅನುಮೋದನೆ ಕೊಟ್ಟಿದ್ದರು. ಆದರೂ ಕಾಲ್ ಮಾಡಲಿಲ್ಲ. ಅದು ಯಾಕೆ ಅಂತಲೂ ಗೊತ್ತಾಗಲಿಲ್ಲ. ತದನಂತರದಲ್ಲಿ ಟಿ ಇ ಟಿ ಮಾಡಬೇಕನ್ನುವಂಥ ಒಂದು ವಿಷಯ ಬಂತು. ಆವಾಗೂ ಸಹಿತ ಅವರು ಏನು ಮಾಡಿದ್ರು, ಟಿ ಇ ಟಿ ವಿಷಯಕ್ಕೆ ಹೋಗಲೇ ಇಲ್ಲ. ಈ ವರ್ಷ ಟಿ ಇ ಟಿ ಬೇಡ ಅಂತೇಳಿ ಕನ್ಸಿಡರ್ ಮಾಡಿದರು. ಓಕೆ, ಅದಾದರೂ ಸಹಿತ ಮೊನ್ನೆ ಒಂದು ಆರ್ಟಿಕಲ್ ಬಂದಿತ್ತು, ತಮ್ಗೆ ಗೊತ್ತಿದೆ. ಇದು ಹತ್ತು ಸಾವಿರ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ ಮಾಡ್ತಾ ಇದ್ದೀವಿ G P S T R ಅಂತೇಳಿ. ಅಲ್ಲಿ ಅವರು ಒಂದು ಕಂಡೀಷನ್ಸನ್ನು ಹೇಳ್ತಾರೆ, ಅಧಿಸೂಚನೆಗೂ ಮುನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಇತ್ಯರ್ಥಗೊಳ್ಳಬೇಕು ಅಂತ ಹೇಳ್ತಾರೆ. ಪ್ರಕರಣ ಇತ್ಯರ್ಥಗೊಳ್ಳಬೇಕು ಅಂತಂದರೆ ಯಾವ ಪ್ರಕರಣ ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲೇನಾಗಿದೆ, ಜಿ ಪಿ ಎಸ್ ಟಿ ಆರಲ್ಲಿ ಮದುವೆಯಾದ ವಿವಾಹಿತ ಮಹಿಳೆ, ಯಾರು ಮದುವೆ ಆದಂಥ ಮಹಿಳೆ ಇದ್ದಾಳೆ, ಅವಳೇನು ಮಾಡಿದ್ದಾಳೆ, ಇಲ್ಲಿ ತಂದೆದು ಮತ್ತು ಗಂಡನದು. ಓಕೆ, ಇಲ್ಲಿ ತಂದೆ ಮತ್ತು ಗಂಡ, ಇದರಲ್ಲಿ ಯಾವುದು ಕಡಿಮೆ ಸಿಗುತ್ತೋ, ಅಂದರೆ ಯಾವುದು ಫೆಸಿಲಿಟಿ ಸಿಗುತ್ತೋ ಆ ಕಾಸ್ಟ್ ಸರ್ಟಿಫಿಕೇಟನ್ನು ಬಳಸ್ಕೊಂಡು ಅವರು ನೇಮಕಾತಿ ಪ್ರಕ್ರಿಯೆಗೆ ಅರ್ಜಿಯನ್ನು ಸಲ್ಲಿಸಿರುತ್ತಾರೆ, ಸರ್ಟಿಫಿಕೇಟನ್ನು ನೀಡ್ತಾ ಇದ್ದಾರೆ. ಹೀಗಾಗಿ ಈ ಪ್ರಕರಣ ಏನಿದೆ ಇನ್ನೂ ಸುಪ್ರೀಂ ಕೋರ್ಟಲ್ಲಿ ಇರೋದರಿಂದ ಅವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ ಇದು ಸಮಸ್ಯೆ ಮುಂದೆ ಪಿ ಯು ನೇಮಕಾತಿಗೂ ಇದೇ ಸಮಸ್ಯೆ ಪ್ರಾಬ್ಲಮ್ ಆಗುತ್ತೆ. ಹೀಗಾಗಿ ಅವ್ರೇನು ಮಾಡಿದ್ದಾರೆ, ಮತ್ತೆ ಈಗ ಪಿ ಯು ಕಾಲ್ ಮಾಡಿದರೆ ಏನಾಗುತ್ತೆ, ಎಲ್ಲರೂ ಅರ್ಜಿಯನ್ನು ಹಾಕ್ತಾರೆ ಮತ್ತು ಪರೀಕ್ಷೆ ಮಾಡ್ತಾರೆ, ಮತ್ತು ಇದೇ ಸಮಸ್ಯೆ ಬರುತ್ತೆ. ಹೀಗಾಗಿ ಅವ್ರೇನು ಮಾಡ್ತಾ ಇದ್ದಾರೆ ಅಂತಂದರೆ ಈ ಒಂದು ಸುಪ್ರೀಂ ಕೋರ್ಟ್ನ ಏನು ತೀರ್ಪು ಇದೆಯಲ್ಲ, ಈ ತೀರ್ಪನ್ನ ವೆಯ್ಟ್ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಈ ತೀರ್ಪು ಕೊಟ್ಟಿದ್ದೇ ಆಗಿತ್ತು ಅಂತಂದರೆ ಶಿಕ್ಷಣ ಇಲಾಖೆಯಲ್ಲಿ ಇರುವಂಥ ಎಲ್ಲ ಹುದ್ದೆಗಳನ್ನು, ಅಂದರೆ G P S T R ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ಬೋದು, ಯಾವುದೇ ಹುದ್ದೆಗಳನ್ನು ಏನಿದಾವಲ್ಲ ನೇಮಕಾತಿ ಪ್ರಕ್ರಿಯೆ ಶೀಘ್ರವಾಗಿ ಪ್ರಾರಂಭ ಮಾಡ್ತಾರೆ. ಹೀಗಾಗಿ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ, ಪಿ ಯು ಆಕಾಂಕ್ಷಿಗಳು, ನಿಮಗೆ ಯಾವಾಗಾದರೂ ಈ ಮಾಹಿತಿ ಬಂತು ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಏನು ವಿವಾಹಿತ ಮಹಿಳೆಯ ಒಂದು ಏನು ಸಮಸ್ಯೆ ಇದೆ, ಆ ಸಮಸ್ಯೆ ಸಾಲ್ವ್ ಆದ ನಂತರನೇ ಪಿ ಯು ಕಾಲೇಜ್ ನೇಮಕಾತಿ ಪ್ರಾರಂಭ ಆಗುತ್ತೆ. ಹೀಗಾಗಿ ನೀವು ಪದೇ ಪದೇ ಯಾವಾಗ ನೇಮಕ ಆಗ್ತಾರೆ, ಕಾಲ್ ಮಾಡ್ತಾರೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಂಟ್ ಮೆಸೇಜನ್ನು ಮಾಡಬೇಡಿ. ಮತ್ತು ಏನು ಹೇಳಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈಗ ತಿಂಗಳ ಏಳನೇ ತಿಂಗಳ, ಇನ್ನೂ ಸುಪ್ರೀಂ ಕೋರ್ಟ್ ತೀರ್ಪು ಬರಬೇಕಾಗಿತ್ತಂದರೆ ಇನ್ನೂ ಒಂದು ಮೂರ್ನಾಲ್ಕು ತಿಂಗಳಾಗುತ್ತೆ. ಅಂದ್ರೆ ಸುಮಾರು ಅಕ್ಟೋಬರಲ್ಲೂ ಸಹಿತ ಏನಾದರೂ ಅವರು ಸುಪ್ರೀಂ ಕೋರ್ಟ್ ತೀರ್ಪು ಬಂತಂತ ಇಟ್ಕೊಳ್ಳಿ, ಪಿ ಯು ನೇಮಕಾತಿ ಪ್ರಾರಂಭ ಆಗೋದು ಎರಡು ಸಾವಿರದ ಇಪ್ಪತ್ತೈದಕ್ಕೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೂ ಸಹಿತ ಈ ವರ್ಷವೂ ಪಿ ಯು ನೇಮಕಾತಿ ಆಗೋದಿಲ್ಲ ಅಂತ ನನಗೆ ಅನಿಸುತ್ತೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ಎರಡನೇ ಪ್ರಶ್ನೆ ಏನು ಅಂತಂದರೆ, ಈ ವರ್ಷ ಎಷ್ಟು ಜನ ಖಾಲಿ ಹುದ್ದೆಗಳಿದ್ದಾವೆ, ಯಾವ ಎಷ್ಟು ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ ತಮಗೆಲ್ಲ ಗೊತ್ತಿದೆ, ಆಲ್ರೆಡಿಯಾಗಿ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳಂತೂ ಫಿಕ್ಸ್ ಆಗಿದೆ ಇದು. ಓಕೆ, ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳು ಆರ್ಥಿಕ ಇಲಾಖೆ ಅನುಮೋದನೆ ಒಳಪಟ್ಟವು. ಮತ್ತೆ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಇಲ್ಲಿ ಇವರು ಒಂಬೈನೂರು ಅಂತ ಹೇಳ್ತಾ ಬರ್ತಾರೆ. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ಇವರು ಏಳ್ನೂರು ಹುದ್ದೆ, ಎರಡು ಎರಡೂವರೆ ಸಾವಿರ ಹುದ್ದೆಗಳು ಅಂತ ಹೇಳ್ತಾ ಬರ್ತಾರೆ. ಅಧಿವೇಶನದಲ್ಲಿ ಪರ್ಮಿಷನ್ ತೊಗೊತೀವಿ ಅಂತೇಳಿ. ಅಂದರೆ ಒಟ್ಟಾರೆಯಾಗಿ ಒಂದು ಅಂದಾಜು ಪ್ರಕಾರ ನಾವೊಂದು ಮಿಗ್ ಮ್ಯಾನಿ ಏನು ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ನೋಡಬೇಕಾಗಿತ್ತು ಅಂದರೆ ಏಳ್ನೂರ ಎಪ್ಪತ್ತೆಂಟು ಎರಡೂವರೆ ಸಾವಿರ, ಅಂದರೆ ಈ ಒಂದು ಮಧ್ಯದಲ್ಲಿನೇ ಏಳ್ನೂರ ಇಪ್ಪ ಎಪ್ಪತ್ತೆಂಟು ಮತ್ತು ಎರಡೂವರೆ ಸಾವಿರ ಮಧ್ಯದಲ್ಲಿನೇ ಸುಮಾರು ಒಂದು ಸಾವಿರದ ಐದುನೂರು ಅಥವಾ ಒಂದು ಸಾವಿರ ಹುದ್ದೆಗಳನ್ನು ಪಿ ಯು ನೇಮಕಾತಿಗೆ ಅಳವಡಿಸ್ಬೋದು. ಹೀಗಾಗಿ ಆಕಾಂಕ್ಷಿಗಳು ಯಾರೆಲ್ಲ ಇದ್ದರೆ ನಾನು ಗ್ರೂಪ್ ಮಾಡಿದ್ದೀನಿ, ಆ ಗ್ರೂಪನ್ನು ಜಾಯ್ನ್ ಆಗಿ ಮತ್ತು ಈಗಲೇ ಓದ್ತಾ ಇರಿ. ಈಗಂತ ಯಾಕಂದರೆ ಸುಪ್ರೀಂ ಕೋರ್ಟ್ ತೀರ್ಪು ಯಾವಾಗ ಯಾವ ಕ್ಷಣ ಕ್ಷಣದಲ್ಲಾದರೂ ಬರುವಂಥ ಚಾನ್ಸಸ್ ಇದೆ. ಹೀಗಾಗಿ ವೇಟ್ ಮಾಡದೆ ನೀವು ಓದ್ತಾ ಇರಿ. Okay, thank you.